ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಆಗ್ರಹಿಸಿ ಬಾಗಲಕೋಟೆ ನಗರದಲ್ಲಿಂದು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ವತಿಯಿಂದ 3 ದಿನಗಳ ಕಾಲ ಅಹೋರಾತ್ರಿ ಧರಣಿಯನ್ನು ಆರಂಭಿಸಲಾಗಿದೆ. ಆಗಸ್ಟ್ 12ರ ಮಧ್ಯಾಹ್ನ 12 ಗಂಟೆ ಸಂದರ್ಭ ಬಾಗಲಕೋಟೆ ನಗರದ ಜಿಲ್ಲಾಡಳಿತ ಭವನದ ಮುಂದೆ ಆಶಾ ಕಾರ್ಯಕರ್ತೆಯರು ಧರಣಿ ಆರಂಭಿಸಿದ್ದು, ಮುಖ್ಯಮಂತ್ರಿಗಳು ಘೋಷಿಸಿದ ರಾಜ್ಯದ ಗೌರವಧನ ಮತ್ತು ಕೇಂದ್ರದ ಭಾಗಶಃ ಪ್ರೋತ್ಸಾಹಧನ ಸೇರಿಸಿ ಮಾಸಿಕ ಕನಿಷ್ಠ 10,000 ರೂಪಾಯಿಗಳ ಗೌರವಧನ ಗ್ಯಾರಂಟಿಗೊಳಿಸುವ ಆದೇಶ ಈ ಏಪ್ರಿಲ್ನಿಂದ ಅನ್ವಯವಾಗುವಂತೆ ಹೊರಡಿಸುವುದು ಸೇರಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಧರಣಿ ಆರಂಭಿಸಿದ್ದಾರೆ. ಈ ವೇಳೆ ಮಾತನಾಡಿರುವ ಆಶಾ ಕಾರ್ಯಕರ್ತೆಯರು, ಸರ್ಕಾರ ಆದಷ್ಟು ಬೇಗ ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಮನವಿ ಮಾಡಿದ್ದಾರೆ. ಬಾಗಲಕೋಟೆಯ ನವನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿಯೇ ಆಹಾರವನ್ನು ತಯಾರಿಸಿಕೊಂಡು ಅಲ್ಲಿಯೇ ಊಟ ಸವಿದು ಧರಣಿಯನ್ನು ಮುಂದುವರೆಸಿದ್ದು, ಆಗಸ್ಟ್ 12ರಿಂದ 13, 14ರವರೆಗೆ 3 ದಿನಗಳ ಕಾಲ ಅಹೋರಾತ್ರಿ ಧರಣಿ ನಡೆಯಲಿದೆ.
ಕಾರ್ಯಕರ್ತರ ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. ಆಶಾ ಕಾರ್ಯಕರ್ತರ ಹೋರಾಟ ಚಿರಾಯವಾಗಲಿ, ಚಿರಾಯವಾಗಲಿ. ಮಂತ್ರಿಗಳೇ, ಮಾತು ಕೊಟ್ಟಂತೆ ನಡೆದುಕೊಳ್ಳಿ, ನಡೆದುಕೊಳ್ಳಿ. ಎಚ್ಚರ ಮಾಡಿ, ಎಚ್ಚರ ಮಾಡಿ. ಜನಸಂಖ್ಯೆ ಹೆಚ್ಚಿಸಿ ತರ್ಕಬದ್ಧಗೊಳಿಸುವ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಆಶಾ ಕಾರ್ಯಕರ್ತರನ್ನು ಕೆಲಸದಿಂದ ತೆಗೆಯಬಾರದು, ತೆಗೆಯಬಾರದು. ಅವೈಜ್ಞಾನಿಕ ಆಶಾ ಮೌಲ್ಯಮಾಪನ ಕೈಬಿಡಿ, ಕೈಬಿಡಿ.
ಜಮಖಂಡಿ ತಾಲೂಕಿಂದ ಆಶಾ ಕಾರ್ಯಕರ್ತರಿ. ಈಗ ನಮಗ್ ಮೊದ್ಲ ಅನ್ಸುವೆ ದಲಾಲ್ ಅಂತ ಹೇಳಿ, ಈಗ ಮೊದ್ಲೇ ಆಶಾ ಕೆಲ್ಸಕ್ಕೆ ತುಂಬ್ಕೋಬೇಕಂತಂದ್ರ ಜನಸಂಖ್ಯೆ ಆಧಾರ ಮೇಲೆ ತುಂಬ್ಕೊಂಡಿಲ್ಲ, ಇದ್ರ ಮೇಲೆ ತುಂಬ್ಕೊಂಡಿಲ್ಲ, ಶಿಕ್ಷಣ ಮೇಲೆ ತುಂಬ್ಕೊಂಡಿಲ್ಲ. ಇವಾಗ ಎಲ್ಲಾ ಶಿಕ್ಷಣ ಕೇಳತ್ತಾರ. ಕೆಲವೊಂದು 1000 ಜನಸಂಖ್ಯೆಗಿಂತ ಕಡಿಮೆ ಐತಂದ್ರ ಆಶಾನ್ ತೆಗಿತೀವಿ ಅನ್ನಕತ್ತಾರ. ಅದನ್ನೆಲ್ಲ ನಾವ್ ಮೊದ್ಲೇ ಕೈ ಬಿಡ್ಬೇಕು. ನಿವೃತ್ತಿವಾದ ವೇತನಕ್ಕ ನಮಗ ಆಶಾ ಭದ್ರತೆ ಮೊದ್ಲು ಕೊಡ್ತೀವಿ ಅಂತ ಹೇಳ್ಯಾರ, ಅದ್ ಇನ್ನೂ ಜಾರಿಗೊಳಿಸಿಲ್ಲ. ಇಷ್ಟ ನಿಗದಿತ ಅಮೌಂಟ್ ಕೊಡ್ತೀನಿ ಅಂತ ಹೇಳಿ ನಮಗ ಮೊನ್ನೆ ಮುಖ್ಯಮಂತ್ರಿಗಳು 3 ದಿನಗಳ ನಾವು ಬೆಂಗಳೂರಾಗ ಸ್ಟ್ರೈಕ್ ಕುಂತಾಗ ಬಾಯಿ ಮುಖಾಂತರ ಹೇಳಿದ್ರು, ಮನವಿ ಲೆಟರ್ ಕೊಡಿಲ್ಲ. ಏಪ್ರಿಲ್ ಇಂದ ಜಾರಿ ಮಾಡ್ತಂದ್ರ ಇನ್ನೂವರೆಗೂ ಜಾರಿ ಮಾಡಿಲ್ಲ. ಇವೆಲ್ಲ ಇದು ಜಾರಿ ಮಾಡುವವರೆಗೂನು ನಾವು ಜಿಲ್ಲೆ ಎಲ್ಲಾ 31 ಜಿಲ್ಲೆ ಒಳಗೂ ಏಕಾಲಕ್ಕೂ ಎಲ್ಲಾ ಆಶಾ ಕಾರ್ಯಕರ್ತರು ಧರಣಿ ಕೂತೀವಿ. ಆ ಧರಣಿ ಏನ ಹಿಂದ್ ತಗೋಬೇಕಂದ್ರ ಅವ್ರ ಆರ್ಡರ್ ಕೊಟ್ಟಾಗೆ ನಾವು ಹಿಂದ್ ಧರಣಿ ವಾಪಸ್ ತಗೋತೀವಿ. ಅಲ್ಲಿವರೆಗೂ ಏನೇ ಸಮಸ್ಯೆ ಬಂದ್ರು ನಾವ್ ಎದುರಿಸಿ ಇಲ್ಲೇ ಕೂಡ್ತೀವಿ ಹೊರತು ಎದ್ದು ಹೋಗು ಅಂತ ನಿರೀಕ್ಷೆ ಇಟ್ಟಿಲ್ಲ. ಅದನ್ನ ಸರ್ಕಾರ ನಮಗೇನ್ ಕೊಡ್ಬೇಕಾಗಿದ್ದು ಕೊಟ್ಟು ಅವರು ನಮ್ಮನ್ನ ಕಳಿಸ್ಬೇಕು ಒಂದು, ಇಲ್ಲವಾದಲ್ಲೇ ಇದಕ್ ಬಂದ್ ಸಹ ಉತ್ತರ ಅವ್ರಿಗೆ ಏನ್ ಸಹ ಅನಸ್ತತಿ ಅದು ಉತ್ತರವನ್ನಾರ ಕೊಡ್ಬೇಕು ನಮಗ. ಯಾಕೆ ಕೊಡಾಕತ್ತಿಲ್ಲ? ಯಾಕ ನಾವು ದುಡ್ದಂತ ಕೆಲ್ಸಕ್ಕ ನಾವು ವೇತನ ಕೇಳಾಕತ್ತೀವಿ, ನಾವು ಖಾಲಿ ಪೀಲಿ ವೇತನ ಕೇಳಾಕತ್ತಿಲ್ಲ. ಮತ್ತ 1,000 ಜನಸಂಖ್ಯೆ ಕಡಿಮೆ ಇದ್ದ ಆಶಾಗಳನ್ನ ತೆಗಿತೀವಿ ಅಂತ ಹೇಳಿ ಇವಾಗ ಅನ್ನಕತ್ತಾರ. ಅದನ್ನ ಮೊದಲೇ ಕೈ ಬಿಡ್ಬೇಕು. ಈಗ ಸೇರಿ ಕೆಲಸ ಮಾಡ್ತಕ್ಕಂತ ಆಶಾಗಳನ್ನ ಯಾವುದೇ ಕಾರಣಕ್ಕೂ ತೆಗಿಯಂಗಿಲ್ಲ. ತೆಗೆಯುತ್ತಿದ್ರ ಅಟ್ರು ಏಕಾಲಕ್ಕ 42,000 ಜನನು ತೆಗೆದು ಹಾಕ್ಲಿ ಅವ್ರ ಗೌರ್ಮೆಂಟ್ ದಿಂದ. ಅದಕ್ಕೆ ನಮ್ದು ಸಂಘಟನೆ ಒಗ್ಗಟ್ಟೈತಿ, ನಾವು ಅದಕ್ಕೆ ಬದ್ಧವಾಗಿದ್ದೀವಿ. ಇಲ್ಲ ಒಬ್ಬರನ್ನೇ ತೆಗಿತೀವಿ ಇಬ್ಬರನ್ನೇ ತೆಗಿತೀವಿ ಅಂದ್ರ ನಾವ್ ಯಾವುದೇ ಕಾರಣಕ್ಕೂ ಅದಕ್ಕ ಬಿಟ್ಟು ಕೊಡಂಗಿಲ್ಲ.